ನಮಸ್ಕಾರ ಆತ್ಮೀಯರೇ, news diary ಗೆ ಸ್ವಾಗತ. ನಟಿ anushree ಬೆಂಕಿಯಲ್ಲಿ ಅರಳಿದ ಹೂ ಅನ್ನೋದು ಎಲ್ರಿಗೂ ಗೊತ್ತಿರೋದೆ. ಇವತ್ತು ಲಕ್ಷ ಲಕ್ಷ ದುಡ್ಡೆಣಿಸೋ anushree ಒಂದ್ ಕಾಲದಲ್ಲಿ ಒಂದ್ ರೂಪಾಯಿಗೂ ಪರದಾಡ್ತಾ ಇದ್ರು. ಇವತ್ತು ಕರ್ನಾಟಕದ ತುಂಬಾ ಫೇಮಸ್ ಆಗಿರೋ anushree ಯನ್ನ ಈ ಮಟ್ಟಕ್ಕೆ ಬೆಳೆಸೋದಕ್ಕೆ ಅವರ ತಾಯಿ ಪಟ್ಟ ಪಾಡು ಅಷ್ಟಿಷ್ಟಲ್ಲ. ಕೇವಲ ಒಂದೇ ಒಂದು ರೂಪಾಯಿ ಕಮ್ಮಿ ಆಗಿದೆ ಅನ್ನೋ ಕಾರಣಕ್ಕೆ ತಾಳಿ ಸರವನ್ನೇ ಅಡ ಇಟ್ಟಿದ್ರು. ಇದೆಲ್ಲವೂ ಮಗಳಿಗೋಸ್ಕರ. anushree ಪಾಲಿಗೆ ಅಮ್ಮನೇ ದೇವರು, ಅಮ್ಮನೇ ಸರ್ವಸ್ವ. ಸತ್ತೇ ಹೋಗಬೇಕು ಅನ್ನೋ ಸ್ಥಿತಿಯಲ್ಲಿದ್ದ ದಿನಗಳಲ್ಲಿ ತಾಯಿಯೇ ಕೈ ಹಿಡಿದು ನಡೆಸಿದ್ದು. ತನ್ನ ತಾಯಿ ಬಗ್ಗೆ ತಾವು ಪಟ್ಟ ಕಷ್ಟಗಳ ಬಗ್ಗೆ ಹಲವು ಬಾರಿ ಹೇಳ್ಕೊಂಡು anushree ಕಣ್ಣೀರಿಟ್ಟಿದ್ದಾರೆ. ಆದರೆ ಈವರೆಗೂ ಎಲ್ಲೂ ಕೂಡ ತಮ್ಮ ತಂದೆ ಬಗ್ಗೆ ಹೇಳ್ಕೊಂಡಿರ್ಲಿಲ್ಲ. ತಮ್ಮ ತಂದೆ ಯಾರು, ಅವರು ಯಾವ ಕಾರಣಕ್ಕೆ ಹೆಂಡತಿ ಮಗಳನ್ನ ಬಿಟ್ಟೋದ್ರು, ಮನೆಯಲ್ಲಿ ಬಂದ ಮನಸ್ತಾಪ ಏನು, ಇದ್ಯಾವುದ್ರ ಬಗ್ಗೆ ಕೂಡ ಮಾತಾಡಿರ್ಲಿಲ್ಲ. ಫಾರ್ the first time ತಮ್ಮ ತಂದೆ ಬಗ್ಗೆ ಮಾತನಾಡಿದ್ದಾರೆ. ಮಗಳು ಹೆಂಡತಿಯನ್ನ ಬಿಟ್ಟು ಒಂಟಿಯಾಗಿ ಹೋಗಿದ್ಯಾಕೆ ಅನ್ನೋ ಸತ್ಯವನ್ನ ಜಗತ್ತಿನ ಮುಂದೆ ತೆರೆದಿಟ್ಟಿದ್ದಾರೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಪಟಪಟ ಮಾತಾಡೋ ಮಾತಿನ ಮಲ್ಲಿ anushree ಗೆ ಮಾತೇವರ. ಇಷ್ಟೊಂದು ಮಾತಾಡೋದನ್ನ ಎಲ್ ಕಲಿತ್ರಿ ಅಂತ ಕೇಳಿದ್ರೆ ಹೇಳೋ ಹೆಸರೇ ನಮ್ಮ ತಂದೆ ಅಂತ. ಆತ್ಮೀಯರೇ, anushree ಗೆ ಅಪ್ಪನಿಂದ ಬಂದ ಒಂದೇ ಒಂದು ಬಳವಳಿ ಅಂದ್ರೆ ಅದು ಅರಳು ಹುರಿದಂತೆ ಮಾತನಾಡೋ ಕಲೆ. ಯಾವುದೇ ಕೆಲಸ ಹಿಡಿದ್ರೂ ತುಂಬಾನೇ ಶ್ರದ್ಧೆಯಿಂದ ಮಾತನಾಡ್ತಾ ಇದ್ರು. ಅವರು ಕೆಲಸ ಮಾಡ್ಕೊಂಡಿದ್ದ ಕಂಪನಿಯ ಮಾರ್ಕೆಟಿಂಗ್ ವಿಭಾಗದಲ್ಲಿ ಬಂಗಾರದ ಪದಕ ತೆಗೆದುಕೊಂಡಿದ್ರು. ಪ್ರತಿ ಮಕ್ಕಳಿಗೆ ಅದು ಗಂಡಾಗ್ಲಿ ಹೆಣ್ಣಾಗ್ಲಿ ಒಬ್ಬ ತಂದೆಯಾದವನು ಹೀರೋ ತರ ಇರಬೇಕು. ಆದ್ರೆ ನಮ್ಮ ತಂದೆ ನಮಗೆ ಹೀರೋ ತರ ಇರ್ಲಿಲ್ಲ. ನಮ್ಮ ಅಮ್ಮನ ಜೊತೆಗೆ ಒಳ್ಳೆ ಗಂಡನ್ ತರ ಇದ್ರ ಅನ್ನೋದು ಸಹ ನನಗೆ ಗೊತ್ತಿಲ್ಲ. ಯಾಕಂದ್ರೆ ಅವರು ಸರಿಯಾಗಿ ಮನೆಗೆ ಬರ್ತಾ ಇರ್ಲಿಲ್ಲ. ಅವರ ಬಿಸ್ನೆಸ್, ಅವರ ಫ್ರೆಂಡ್ಸ್, ಅವರ ಸ್ಟ್ಯಾಂಡರ್ಡ್, ಅದೇ ಅವರ ಜೀವನ ಆಗಿತ್ತು. ನಮ್ಮ ಜೀವನ, ಮಕ್ಕಳ ಭವಿಷ್ಯದ ಬಗ್ಗೆ ಯೋಚಿಸಿದ್ದೇ ಇಲ್ಲ. ಒಂದ್ ಟೈಮ್ನಲ್ಲಿ ಅವರಿಗೆ ನಮ್ಮ ಜೊತೆಗೆ ಜೀವನ ನಡೆಸೋದಕ್ಕೆ ಇಷ್ಟ ಇರಲಿಲ್ಲ. ಕೊನೆಗೆ ಅವರೇ ತೀರ್ಮಾನಿಸಿ ನಮ್ಮನ್ನ ಬಿಟ್ಟು ಹೋದ್ರು. ಹೆಂಡತಿ ಮಕ್ಕಳನ್ನ ಬಿಟ್ಟು ಹೋದ ಮೇಲೆ ಸರಿಸುಮಾರು ಇಪ್ಪತ್ತೈದು ವರ್ಷಗಳ ಕಾಲ ಅವರ ಅರಿವಿಲ್ಲದೆ ನಾವು ಬೆಳೆದ್ವಿ. ಅಪ್ಪ ಇಲ್ಲದೆ ಬದುಕೋದು ಮೊದಮೊದಲಿಗೆ ಕಷ್ಟ ಆಯ್ತು. ಸಮಾಜ ನೋಡುವ ರೀತಿ ಬದಲಾಯಿತು. ಅಪ್ಪ ಇಲ್ಲದ ಹೆಣ್ಮಗುವನ್ನ ಸಮಾಜ ನೋಡುವ ರೀತಿನೇ ಬೇರೆ. ಅಪ್ಪ ಇಲ್ಲದ ಹೆಣ್ಮಗು ಸಂಜೆ ಏಳು ಗಂಟೆ ಮೇಲೆ ಮನೆಗೆ ಬಂದ್ರೆ ನೋಡೋ ರೀತಿನೇ ಬೇರೆ. ಅಪ್ಪ ಇಲ್ಲದ ಮಕ್ಕಳು ಟೆಲಿವಿಷನ್ ಇಂಡಸ್ಟ್ರಿಗೆ ಹೋದ್ರೆ ನೋಡೋ ರೀತಿ ಬೇರೆ. ಅದರಲ್ಲೂ ಅಪ್ಪ ಇಲ್ಲದ ಹೆಣ್ಮಕ್ಳು ಜೀವನದಲ್ಲಿ ಏನನ್ನಾದ್ರೂ ದೊಡ್ಡದಾಗಿ ಸಾಧಿಸಿದ್ರೂ ಕೂಡ ಬೇರೆ ರೀತಿಯೇ ನೋಡ್ತಾ ಇದ್ರು. ಅಪ್ಪ ಇಲ್ಲದ ಮಗಳು ಮನೆ ಖರೀದಿ ಮಾಡಿದ್ರೆ ಅನುಮಾನದಿಂದ ಕಾಣ್ತಾ ಇದ್ರು. ಅದೇ ಒಂದು ಹುಡುಗ ಮನೆ ಖರೀದಿಸಿದ್ರೆ ಅದೊಂದು ದೊಡ್ಡ ಸಾಧನೆ. ಒಂದು ಹುಡುಗಿ ಮನೆ ಕಟ್ಸಿದ್ರೆ ಅಥವಾ ಖರೀದಿ ಮಾಡಿದ್ರೆ ಅದಕ್ಕೆ ಬೇರೆ ಬಣ್ಣ ಕಟ್ತಾರೆ. ಇದೆಲ್ಲ ನೋವನ್ನ ನಾನು ಅನುಭವಿಸಿದ್ದೇನೆ.
ಆತ್ಮೀಯರೇ, ನನಗೆ ಮಾತಿನ ಮಹತ್ವ ತುಂಬ ಲೇಟಾಗಿ ತಿಳಿದಿದ್ದು. ಬೆಂಗಳೂರಿಗೆ ಹೋದರೆ ಒಳ್ಳೆ ಸಂಬಳ ಸಿಗುತ್ತೆ, ಒಂದೊಳ್ಳೆ ಕೆಲಸಕ್ಕೆ ಸೇರ್ಕೋತೀನಿ ಅಂದಷ್ಟೇ ಅಂದ್ಕೊಂಡಿದ್ದೆ. ಆಗ ನನಗೆ ಒಂದಿನಕ್ಕೆ ಇನ್ನೂರೈವತ್ತು ರೂಪಾಯಿ ಸಂಬಳ ಕೊಡ್ತಾ ಇದ್ರು. ತಿಂಗಳ ಕೊನೆಗೆ ಸಾವಿರದ ಐನೂರು ರೂಪಾಯಿ ಬಂದರೆ ಹಾಸ್ಟೆಲ್ ಫೀಸ್ ಎರಡು ಸಾವಿರ ರೂಪಾಯಿ. ಹೀಗಾಗಿ ಅಡ್ಜಸ್ಟ್ ಮಾಡೋದು ತುಂಬಾ ಕಷ್ಟ ಆಗ್ತಾ ಇತ್ತು. ಇದೇ ಸಮಯದಲ್ಲಿ ಬೆಂಗಳೂರಲ್ಲಿ ಆಗ ಎಂ ಸಿ ರೀನಾ ತುಂಬ ಫೇಮಸ್ ಆಗಿದ್ರು. ಅವರ ಜೊತೆಗೆ ನಾನು ಸಹಾಯಕಿಯಾಗಿ ಹೋಗ್ತಾ ಇದ್ದೆ. ಅವರೇ ನನಗೊಂದು ವೇದಿಕೆ ಕಲ್ಪಿಸಿ ಕೊಟ್ಟಿದ್ದು. ಅವರೇ ನನಗೆ ನೀನು ಆ್ಯಂಕರಿಂಗ್ ಮಾಡು ಅಂತ ಹೇಳ್ತಾ ಇದ್ರು. ಇಲ್ಲಿಂದ ನನ್ನ ಬದುಕಿಗೆ ಹೊಸ ಅರ್ಥ ಸಿಗ್ತಾ ಹೋಯಿತು. ಒಂದಿಷ್ಟು ಟಿ ವಿ ಚಾನೆಲ್ಗಳಾದವು, ಪ್ರೋಗ್ರಾಮ್ ಹೋಸ್ಟ್ ಮಾಡಿದ್ದಾಯಿತು. ಅದರಲ್ಲೂ ಬಿಗ್ ಬಾಸ್ ಅನ್ನೋ ಕಾರ್ಯಕ್ರಮಕ್ಕೆ ಹೋದ ಮೇಲೆ ನನ್ನ ಬದುಕೇ ಬದಲಾಯಿತು. ಬಿಗ್ ಬಾಸ್ನಿಂದ ಬಂದ ಮೇಲೆ ಆ್ಯಂಕರ್ anushree ಅಂದರೆ ಇಡೀ ಕರ್ನಾಟಕಕ್ಕೆ ಗೊತ್ತಾಗಿದ್ದು. ಎಲ್ಲ ಕಡೆ ಎಲ್ಲ ಪ್ರೋಗ್ರಾಮ್ಗಳಿಗೂ ನನ್ನನ್ನು ಕರೆಯೋದಕ್ಕೆ ಶುರು ಮಾಡಿದ್ರು. ಹೀಗೆ ಬಣ್ಣದ ಬದುಕು ಸ್ವಚ್ಛಂದವಾಗಿ ಸಾಗ್ತಾ ಇದೆ. ಅಪ್ಪ ಕಲಿಸಿದ ಮಾತಿನ ಪಾಠ ಬದುಕು ಕೊಟ್ಟಿದೆ. ಆತ್ಮೀಯರೇ, ತಂದೆ ಇಲ್ಲದ ಹೆಣ್ಣುಮಗಳೊಬ್ಬಳು ಈ ಹಂತಕ್ಕೆ ಬೆಳೆದು ನಿಂತಿದ್ದಾರೆ ಅಂದರೆ ಅದಕ್ಕಿಂತ ದೊಡ್ಡ ಸಾಧನೆ ಇನ್ನೊಂದಿಲ್ಲ ಬಿಡಿ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.